Bengaluru RR Gowda charitable trust ವತಿಯಿಂದ ಹೆಣ್ಣೂರಿನ ಎಚ್ ಆರ್ ಸುರೇಶ್ ಗೌಡ ಅವರ ನಿವಾಸದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಸುಮಾರು 51 ವಿವಿಧ ಸಂಘ ಸಂಸ್ಥೆಯವರಿಗೆ ಗೌರಿ ಗಣೇಶ ಮೂರ್ತಿಯನ್ನು ವಿತರಿಸಿ ದೇಣಿಗೆ ನೀಡಿದರು. ನಂತರ RR Gowda charitable ಟ್ರಸ್ಟ್ನ ಅಧ್ಯಕ್ಷ ಸುರೇಶ್ ಗೌಡ ಅವರು ಮಾತನಾಡಿ, ನಾವು ಸಣ್ಣವರಿದ್ದಾಗ ಗಣೇಶ ಹಬ್ಬವನ್ನು ಆಚರಿಸಲು ಕಷ್ಟಪಡ್ತಿದ್ದೆವು. ಅಂತ ಸಂದರ್ಭ ಬಡವರಿಗೆ ಎದುರಾಗಬಾರದೆಂಬ ಹಿನ್ನೆಲೆಯಲ್ಲಿ ಧಾರ್ಮಿಕ ಆಚರಣೆಗೆ ಪ್ರೋತ್ಸಾಹ ನೀಡಲಾಗ್ತದೆ ಎಂದು ಹೇಳಿದರು. ಎಲ್ಲ ಧರ್ಮದ ಸಾರ ಒಂದೇ ಆಗಿದ್ದು, ಹಿಂದೂ ಮುಸ್ಲಿಂ ಕ್ರೈಸ್ತ ಬಾಂಧವರು ಅನ್ಯೋನ್ಯತೆಯಿಂದ ಭಾವೈಕ್ಯತೆಯಿಂದ ಭಾತೃತ್ವದಿಂದ ಒಂದಾಗಿ ಒಗ್ಗಟ್ಟಿನಿಂದ ಜೀವನ ನಡೆಸಬೇಕಾದ ಪರಿಸರ ನಿರ್ಮಾಣದ ಕಡೆಗೆ ನಮ್ಮೆಲ್ಲರ ಹೆಜ್ಜೆಗಳು ಸಾಗಬೇಕಿದೆ. ಬಡವರು, ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರು ಯಾವುದೇ ಕಾರಣದಿಂದ ಧಾರ್ಮಿಕ ಆಚರಣೆಯಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಎಲ್ಲಾ ರೀತಿಯ ಸಹಕಾರ ನೀಡಲಾಗ್ತಿದೆ ಎಂದು RR Gowda charitable trust ಅಧ್ಯಕ್ಷ ಸುರೇಶ್ ಗೌಡ ತಿಳಿಸಿದರು. 10 ವರ್ಷಗಳಿಂದ ಸೇವೆ ಮೂಲಕ ಜನರಿಗೆ ಗಣೇಶ ಮೂರ್ತಿಯನ್ನು ವಿತರಿಸಲಾಗ್ತಿದೆ ಎಂದು ಹೇಳಿದರು. ಬೆಂಗಳೂರಿನ ಯಾವುದೇ ಮೂಲೆಯಿಂದ ಬಂದರೂ ಅವರಿಗೆ ಗಣೇಶ ಮೂರ್ತಿಯನ್ನು ನೀಡಲಾಗುವುದು ಎಂದು ತಿಳಿಸಿದರು.
गणनायकाय गणदै गणाध्यक्षाय धीमहि शरीराय धीमहि। वक्रतुण्डाय गौचन्द्र।
4 ದಿನ ಇದೆ, ಆಗಲೇ ಇಲ್ಲಿ ಹಬ್ಬದ ವಾತಾವರಣ ಇದೆ. ತಾವೆಲ್ಲರೂ ಗಣೇಶ ವಿತರಣೆ ಮಾಡ್ತಾ ಇದ್ದೀರಾ, ಹಲವಾರು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀರಾ. 101, 51, ಈ ಸಲ 51 ಕೊಡ್ತೀರಾ, ಏನಿದ್ರೆ ಹಿನ್ನೆಲೆ, ಹೆಂಗೆ ಮಾಡ್ತೀರಾ?
ಸರ್, ಏನಿಲ್ಲ, ಗಣೇಶನ ಹಬ್ಬದ ದಿವಸ ಖುಷಿ ನಮಗೆ. ಆ ಕಾಲದಲ್ಲಿ ನಾವು ಒಂದು ಗಣೇಶನ ತಗೊಬೇಕಂದ್ರೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಈಗ ಎಲ್ಲರಿಗೂ ಸಿಕ್ಕಲಿ ಅಂದ್ಬಿಟ್ಟು ನಾನು ಫಸ್ಟು ನಾವು ಒಂದು ಟೈಮಲ್ಲಿ ಮಾಡಬೇಕಂದ್ರೆ ತುಂಬ ಕಷ್ಟ ಬಿದ್ದರೆ, ನಾವು ನಮ್ಮ ಅತ್ತೆ ಮಕ್ಕಳು ಸುಮಾರು ಜನ ಹುಡುಗರೆಲ್ಲ ಸೇರಿ ತುಂಬ ಕಷ್ಟ ಬಿದ್ದರೆ, ಆ ಕಷ್ಟನೆಲ್ಲ ನೋಡಿ ನಮಗೆಲ್ಲ ಗೊತ್ತಾಗಿ ಇವಾಗ ನನಗೂ ಗಣೇಶನೂ ಎಲ್ಲರಿಗೂ ಕೊಡಬೇಕಂತ ಒಂದು ನಮ್ಮ RRG ಕಂಪ್ನಿಯಿಂದ ಕೊಡಬೇಕಂದ್ಬಿಟ್ಟು ನಾವೆಲ್ಲರಿಗೂ ಒಂದು ಇದು ಮಾಡಿಕೊಂಡ್ರೆ ಇವಾಗ ಎಲ್ಲರಿಗೂ ಕೊಡ್ತಾಯಿದ್ದೀರಿ.
ಎಷ್ಟು ಜನ ಕೊಟ್ಟಿದ್ದೀರಾ ಸರ್ ಗಣೇಶ?
ಈ 51 ಜನಕ್ಕೆ ಕೊಡ್ತಾಯಿದ್ದೀರಿ. ಇವಾಗ ಒಂದು 25 ಜನ ಬಂದಿದ್ದರು, ಇನ್ನು ನಾಳೆ ಎಲ್ಲ ಫುಲ್ ಬರ್ತಾರೆ. ಎಲ್ಲರಿಗೂ ಮುಗಿಸಿ ಎಲ್ಲ ಬೆಂಗಳೂರು, ಇಲ್ಲ ಬೆಂಗಳೂರು
ಯಾವ್ಯಾವ ಏರಿಯಾ ಸರ್? ಈ ಸಭೆಗೆ ನಗರನ ಇಲ್ಲ ಫುಲ್ ಎಲ್ಲ?
ಹಾಂ,
ಇಲ್ಲ, ಸರನಗರ ಅಂತಲ್ಲ, ಎಲ್ಲಿಂದ ಬಂದ್ರೂ ಗಣೇಶನ ಹಬ್ಬಕ್ಕೆ ಎಲ್ಲಿಂದ ಬಂದರೂ ನಾನು ಕೊಡ್ತೀನಿ. ಗಣೇಶನ ಹಬ್ಬ ನಾನು ಚಿಕ್ಕ ವಯಸ್ಸಿಂದ ಮಾಡ್ತಾಯಿದ್ದೀನಿ.
ಎಷ್ಟು ವರ್ಷದಿಂದ ಈಗ ಮಾಡ್ತಾ ಇದ್ದೀನಿ ನಿರಂತರ?
ಇವಾಗ ಗಣೇಶನೆಲ್ಲ ಕೊಡ್ತಾ ಇರೋದೆಲ್ಲ ಒಂದು 10 ವರ್ಷದಿಂದ ಮಾಡ್ತಾಯಿದ್ದೀನಿ ಅಷ್ಟೇ. ಗಣೇಶನ ಹಬ್ಬ ಡೊನೇಷನ್ನು ಅದು ಇದೆಲ್ಲ ಮಾಡಿಕೊಂಡು ಇದು.
ಇಲ್ಲ, ಹಲವಾರು ಸಮಾಜ ಸೇವೆ ನೀವು ಮಾಡ್ಕೊಂಡ್ ಬರ್ತಾ ಇದ್ದೀರಾ, ಇದು ಹಿನ್ನೆಲೆ ಯಾರು, ಹೆಂಗೆ ಸರ್ ನಿಮಗೆ ಬಂತು?
ಹೌದು, ಹಿನ್ನೆಲೆ ಏನಿಲ್ಲ, ಎಲ್ಲ ನಮ್ಮ ತಂದೆ ತಾಯಿ ಎಲ್ಲ ಹೇಳ್ಕೊಂಡು, ನಮ್ಮ ಅಜ್ಜಿ ತಾತ, ನಮ್ಮ ತಂದೆ ತಾಯಿ, ಆಮೇಲೆ ನನ್ನ ಕುಟುಂಬದವರು, ನನ್ನ ಸ್ನೇಹಿತರೆಲ್ಲ ಈ ಥರ ಎಲ್ಲ ಎಲ್ಲರ ಕಷ್ಟಗಳು ನೋಡಿದ್ದೀರಲ್ಲ. ಇವಾಗ ಕೊರೋನಾ ಬಂದಾಗ ಎಷ್ಟೊಂದು ಕಷ್ಟ ನೋಡಿದ್ರಿ, ಆ ಕಷ್ಟ ಎಲ್ಲೆಲ್ಲೂ ತಿರ್ಗಿ ಇನ್ನು ಬರಬೇಡ್ದು ಅಂದ್ಬಿಟ್ಟು ನಾವು ಅದನ್ನು ಯೋಚನೆ ಮಾಡಿ ಎಲ್ಲ ರೀತಿಯೂ ಸಪೋರ್ಟ್ ಮಾಡ್ತಾಯಿದ್ದೀರಿ. ಯಾವುದು ನಾವು ಬೇರೆಯವ್ರು ಕೇಳ್ಬೋದು, ಏನು ರಾಜಕೀಯ ರಾಜಕೀಯ ಗೀಜಕೀಯ ಏನಿಲ್ಲ, ನಮ್ಮ ಸ್ವಂತ ದುಡ್ಡು, ನಮ್ಮ ಸ್ವಂತ ಕಷ್ಟ ಬೀಳೋ ದುಡ್ಡು ನಾವು ಜನಗಳು ಕೊಡ್ತಾಯಿದ್ದೀರಿ ಅಷ್ಟೇ.
ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ ಸರ್ ಎಲ್ಲ ಅಭಿಮಾನಿಗಳಿಗೆ ಮತ್ತು ಗಣೇಶ?
ಎಲ್ಲರೂ ಚೆನ್ನಾಗಿ ಗಣೇಶನ ಹಬ್ಬ ಚೆನ್ನಾಗಿ ಆಚರಣೆ ಮಾಡಬೇಕು, ಖುಷಿಯಾಗಿರಬೇಕು, ಗಲಾಟೆಗಳು ಹಾಕ್ಕೊಡ್ದು. ಹಿಂದೂ ಮುಸ್ಲಿಂ ಯಾವುದೇ ಇರ್ಬೋದು, ಎಲ್ಲ ಒಂದೇ ನಮ್ಗೆ. ಇವಾಗ ಎಲ್ಲರೂ ಅನ್ಯೋನ್ಯವಾಗಿ ಜೊತೇಲಿ ಹೋಗ್ಬೇಕಷ್ಟೆ, ಬೇರೆ ಇನ್ನೇನಿಲ್ಲ.
ಹೇಳಿ ಸರ್, ಇವತ್ತು ತಮ್ಮ ಮನೆಯಲ್ಲಿ ಇಲ್ಲಿ ಗಣೇಶ ವಿತರಣೆ ಮಾಡಿದ್ದೀರಾ?
ಏನಂದರೆ ಅವತ್ತಿಂದ ಹುಡುಗರು ಸ್ವಲ್ಪ ಆಸೆ ಇದ್ದರು. ಹೋಗುವಾಗ ನಮ್ಗೆ ದುಡ್ಡು ಕಾಸು ಒದಗ್ತಿರೋ ಚಿಕ್ಕ ವಯಸ್ಸಿನಲ್ಲಿ. ಈಗ ಮುಂದೆ ಏನಾಗಿತ್ತು, ಹಿಂದೆ ಏನಾಗಿ ಅದಕ್ಕೆ ಗ್ಯಾಪ್ ಮಾಡ್ಕೊಂಡು ಇವತ್ತು ವಿತರಣೆ ಮಾಡ್ತಾವ್ರೆ. ಮಕ್ಕಳಿಗೆ ಒಳ್ಳೆ ಬುದ್ಧಿ ದೇವ್ರು ಕೊಡಲಿ, ಎಲ್ಲರಿಗೂ ಪ್ರಜೆಗಳೆಲ್ಲರಿಗೂ ಒಳ್ಳೆ ಗಣೇಶನ ಒಳ್ಳೇದು ಮಾಡಲಿ, ಒಳ್ಳೆ ಸಂತೋಷ ಕೊಡಲಿ, ಹ್ಯಾಪಿ ನಗುನಗ್ತಾ ಎಲ್ಲರೂ ಗಣೇಶನ ಹಬ್ಬ ಆಚರಣೆ ಮಾಡಲಿ ಅಂತ ನಮ್ಗೆ ಸಂತೋಷ ಆಗಿಲ್ಲ ಅಂತ ನಾವು ಕೊಡ್ತಾಯಿದ್ದೀವಿ.
ಇಲ್ಲ, ನಿಮ್ಮ ಮಗ ಅವರು ನಿರಂತರ ಹಲವಾರು ವರ್ಷದಿಂದ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ತಾವು ಅದ್ರ ಜೊತೆಯಲ್ಲಿ ಇದ್ದೀರಾ, ಏನು ಹೇಳಕ್ಕೆ ಬಯಸ್ತೀರಾ ನಿಮ್ಮ ಮನೆ?
ನಾವು ಏನಿಲ್ಲ, ಅವ್ರಿಗೆ ಖುಷಿಯಿಂದ ನಾವು ಅವರಿಂದ ನಾವು ಸಪೋರ್ಟ್ ಮಾಡ್ತೀರಿ. ಅವರಿಂದ ಖುಷಿ, ಅವರಾಗ ಅವ್ರಿಗೆ ಖುಷಿ ಬರ್ಬೇಕು, ನಮಗೂ ಸಂತೋಷ ತಾನೇ. ಕೆಲವರು ಹಾಳು ಮಾಡ್ತಾರೆ, ಇದು ಮಾಡ್ತಾರೆ, ಏನೂ ಇಲ್ಲ. ಭಗವಂತ ದಯ ಎಲ್ಲರಿಗೂ, ಮಹಾ ಗಣಪತಿ ಎಲ್ಲರಿಗೂ ಸರ್ವರಿಗೂ ಒಳ್ಳೇದು ಮಾಡಲಿ ಅಂತ ಅವನು ವಿತರಣೆ ಮಾಡ್ತಾನೆ. ನಮ್ಗೆ ಸಂತೋಷ ಅಷ್ಟೆ. ನನ್ನ ಮಕ್ಕಳು ಮಾಡೋ ಇದು ಸಂತೋಷ ನಮಗೆ ಅಷ್ಟೇ. Thank you. ಏನು ರಾಜಕೀಯ ನಮ್ಗೆ ಬೇಡ, ರಾಜಕೀಯ ನಮ್ಗೆ ನಾವು ನಿಲ್ಲಲ್ಲ, ನಾವು ನಮ್ಗೆ ರಾಜಕೀಯ ಬೇಡ, ನಮಗಿದೇ ಸಾಕು. ಇದೇ ಜನರು ಸಪೋರ್ಟ್ ಮಾಡ್ತಾರಲ್ಲ, ಇಷ್ಟೇ ಸಾಕು ನಮಗೆ. ಜನ ಸೌಕರ್ಯ ಮಾಡಬೇಕು. ಕಾರ್ಪೊರೇಟ್ರ್ ಆದ್ರೇ ಮಾಡೋಂಗಿಲ್ಲ, ಅದಾದ್ರೇ ಮಾಡಬೇಕೇನಿಲ್ಲ. ನಮ್ಮ ಧರ್ಮ ನಮ್ಮ ಇದು ಎಲ್ಲರೂ ಖುಷಿ ಬೀಳಲಿ ಅಂತ ಮಾಡ್ತಾಯಿದ್ದೀರಿ. ನಮ್ಗೆ ಕಾರ್ಪೆಟ್ ಬೇಕು, ಕಾರ್ಪೊರೇಟ್ರ್ ಬೇಕು, ಅಧಿಕಾರ ಬೇಕು, MLA ಆಗಬೇಕು, ನಮಗೇನು ಬೇಕಾಗಿಲ್ಲ. ನಾವು ದುಡಿಬೇಕು, ದುಡಿದು ಕಷ್ಟಪಟ್ಟಿದ್ದು ಬೇರೆಯವ್ರಿಗೆ ಹಂಚಿ ತಿನ್ನಬೇಕು ಅಷ್ಟೇ ನಮಗೆ ಇರೋದು.
ದುಡಿಯೋ ಇದರಲ್ಲಿ ಕಷ್ಟಪಟ್ಟಿದ್ದು ನಿಮ್ಮ ಇದರಲ್ಲಿ
ನಮ್ಗೆ thank you.
ಬರ್ತಾ ಇದ್ದಾರೆ ಅಂತ ಹೇಳಿದ್ರು, ನೀವು ಅದಕ್ಕೆ ಅವ್ರಿಗೆ ಸಹಕಾರ ಕೊಡ್ತಾ ಇದ್ದೀರಿ.
ಹೌದು ಹೌದೌದು ಹೌದು.
ಮೊದಲು ಒಂದ್ಸಲಿ ಮಾಡಿದ್ರಿ, ಹೆಂಗೆ ಸರ್ ಇದು? ಈ ಸಲ ಯಾವ್ದು ಮಾಡ್ತಾ ಇದ್ದೀರಿ, ಯಾವ ಥರ?
ಈಗ ಕಾದಲ್ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಆಲ್ರೆಡಿ ಸಾಂಗ್ಸ್ ಎಲ್ಲ ಆಗಿದೆ, ಶೂಟಿಂಗು ಬರೋ ತಿಂಗಳು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನಮ್ಮ ಡೈರೆಕ್ಟ್ರು ನಮ್ಮ ಜೊತೆಲಿದ್ದಾರೆ, ಅವ್ರು ಡೈರೆಕ್ಟ್ರು ಜೊತೆಲಿದ್ದಾರೆ.
ಎಲ್ಲಿ? ಹಾಂ,
ಅವರು ಪಾಪ ಇದಕ್ಕೆಲ್ಲ ಫುಲ್ ಓಡಾಡ್ಕೊಂಡು ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಮಾಡ್ತೀನಿ, ಕನ್ನಡ ಫಿಲಮ್ ಮಾಡ್ತೀನಿ, ಎಲ್ಲ ಹೊಸಬ್ರದ್ದೇ ಮಾಡ್ತಾ ಇರೋದು. ಅವತ್ತು ನಾನು ಹೇಳಿದೆ ಹೊಸಬ್ರದ್ದೇ ಮಾಡ್ತೀನಿ ಅಂದ್ಬಿಟ್ಟು. ನನ್ನ ಬರ್ಡೇ ಒಂದು 5 ವರ್ಷ ಹಿಂದೆ ನಾನು ಹೇಳಿದೆ, ಫಸ್ಟು ಹೊಸಬ್ರಿಗೆ ಚಾನ್ಸ್ ಕೊಡ್ತೀನಿ, ಹೊಸಬ್ರು ಯಾರು ಸ್ಟಾರ್ ಹೆಂಗೆ ಹೆಂಗಿರ್ತದೆ ಗೊತ್ತಿಲ್ಲ, ಎಲ್ಲರೂ ಹೊಸಬ್ರನ್ನ ಈ ಫಿಲಮಲ್ಲೂ ಹೊಸಬರೇ ಇರೋದು. ಕಾದಲ್ ಅಂದ್ಬಿಟ್ಟು ಒಳ್ಳೆ ಫ್ಯಾಮಿಲಿ ಸ್ಟೋರಿ, ಆಮೇಲೆ ಲವ್ ಸ್ಟೋರಿ ಚೆನ್ನಾಗಿದೆ, ಮಾಡ್ತಾಯಿದ್ದೀನಿ.
ಎಷ್ಟು ದಿನದಲ್ಲಿ ಮುಗಿಸ್ತೀರಾ ಸರ್? ಯಾವಾಗಿಂದ ಸ್ಟಾರ್ಟ್ ಮಾಡೋದು?
ಬರೋ ವರ್ಷದೊಳಗಡೆ ರಿಲೀಸ್ ಮಾಡ್ತೀನಿ, ಈ ಗಣೇಶನ ಹಬ್ಬದೊಳಗಡೆ ರಿಲೀಸ್ ಮಾಡಿಬಿಡ್ತೀನಿ.
ನೆಕ್ಸ್ಟ್ ಗಣೇಶನ.
ಗಣೇಶ ವಿತರಣೆ ಮಾಡಿದ್ದೀರಾ, ನೀವು ಬಂದಿದ್ದೀರಾ, ಹಲವಾರು ಜನ ಬಂದು ಗಣೇಶ ತಗೊಂಡೋಗಿದ್ದಾರೆ, ಏನು ಹೇಳಕ್ ಬಯಸ್ತೀರಾ?
ಸರ್, ನಮ್ಮ ಹೆಣ್ಣೂರು ಗ್ರಾಮದಲ್ಲಿ ಪೊಲೀಸ್ ರಾಮಾಂಜನವ್ರ ಕುಟುಂಬ ಅಂದರೆ ಇಲ್ಲಿ ಎಲ್ಲರಿಗೂ ಚಿರಪರಿಚಿತರು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಒಂದು ಮಾತು ಹೇಳ್ತಾನೆ, ಧರ್ಮ ಸಂಸ್ಥಾಪನಾಯ ಅಂತ. ಧರ್ಮ ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನು ಧರ್ಮ ರಕ್ಷಣೆ ಮಾಡ್ತದೆ ಅಂತ. ಆ ಒಂದು ನಿಟ್ಟಿನಲ್ಲಿ ಸುರೇಶ್ ಗೌಡರು ಪ್ರತಿ ವರ್ಷವೂ ನಿಸ್ವಾರ್ಥತೆಯಿಂದ ಯಾವುದೇ ಫಲಾಪೇಕ್ಷತೆ ಇಲ್ಲದೇ ಜಾತಿ ರಹಿತವಾಗಿ ಪಕ್ಷರಹಿತವಾಗಿ ಎಲ್ರಿಗೂ ನೀವೇ ನೋಡ್ತಾ ಇದ್ದೀರಿ. ಹಬ್ಬದ ವಾತಾವರಣ ಇವಾಗಲೇ ಶುರುವಾಗಿದೆ. ಅವ್ರ ಕುಟುಂಬ ಹೀಗೆ ಸಮಾಜ ಸೇವೆಯಲ್ಲಿ ಯಾವಾಗಲೂ ಕೂಡ ತೊಡಸ್ಕೊಂಡು ಒಂದಾನೊಂದು ರೀತಿಯಲ್ಲಿ ಮಾಡ್ತಾನೆ ಇರ್ತಾರೆ ನಿರಂತರವಾಗಿ. ಅವ್ರ ಕುಟುಂಬಕ್ಕೆ ದೇವರು ಆರೋಗ್ಯ ಆಯುಷ್ಯ ಸಕಲವೂ ಕೊಟ್ಟು ಕಾಪಾಡಲಿ. ಮತ್ತು ನಿರ್ಮಾಪಕರಾಗಿ ಒಳ್ಳೆಯ ಚಿತ್ರಗಳನ್ನು ಮಾಡಿದ್ದಾರೆ. ಮುಂದೆ ಈಗ ಹೊಸ ಸಿನಿಮಾ ಅನೌನ್ಸ್ ಮಾಡಿದ್ದಾರೆ, ಅವರು ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಈ ಗಣೇಶನ ಹಬ್ಬದ ಶುಭ ಸಂದರ್ಭದಲ್ಲಿ ನಮ್ಮ ಕನ್ನಡಿಗರ ಪರವಾಗಿ ನಾನು ಆರೈಕೆ ಮಾಡ್ತೇನೆ. ನಮಸ್ಕಾರ.
ನಾವು ಸುಮಾರು ಒಂದು 31 ವರ್ಷದಿಂದ ಗಣೇಶನ ಇಡ್ತಾ ಇದ್ದೀರಿ. ಅದೇ ರೀತಿ ಒಂದು 15 ವರ್ಷದಿಂದ ನಮ್ಮ ಮಾವರಾದಂಥ ಸುರೇಶ್ ಗೌಡರು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು, ಹಾಗೆ ಈ ಗಣೇಶ ಹಬ್ಬ ಅಂತಂದರೆ ಒಂದು ಅದ್ಧೂರಿಯಾಗಿ ಗ್ರಾಮದಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ದೀರಿ. ಯಾವುದೇ ರೀತಿ ನಾವು ಹಬ್ಬ ಅಂತಂದಾಗ ಈ ಯುವಕರನ್ನ ಒಗ್ಗೂಡಿಸ್ಕೊಂಡು, ಈ ಯುವಕರಲ್ಲಿ ಒಂದು ನಮ್ಮ ಹಿಂದೂ ಭಾವನೆ ಮತ್ತೊಂದು ಸಂಘಟನೆ ಮಾಡಿಕೊಂಡು ಅವ್ರಿಗೆ ಯಾವ ಥರ ನಾವು ಒಗ್ಗಟ್ಟಲ್ಲಿರಬೇಕು, ಯಾವ ಥರ ನಾವು ತಿಳಿ ಹೇಳಬೇಕು, ಜನ ಹೆಂಗೆ ಸೇರಬೇಕು, ಸಮಯದಲ್ಲಿ ನಾವು ಸಮಸ್ಯೆ ಬಂದಾಗ ಹೆಂಗಿರಬೇಕು ಒಗ್ಗಟ್ಟು ಅನ್ನೋದಕ್ಕೆ ಈ ಗಣೇಶನ ಹಬ್ಬ ಒಂದು ನಮಗೆ ಮೂಲವಾಗಿ ನಮಗೆ ಒಂದು ಹುಮ್ಮಸ್ಸು ಕೊಡ್ತಾಯಿದೆ. ಅವರಾದಂಥ ಸುರೇಶ್ ಗೌಡರು ಸದಾ ನಮ್ಮ ಬೆನ್ನೆಲುಬಾಗಿ ಇದ್ದಾರೆ. ಹಾಗೆ ಸುಮಾರು ಯಾವುದೇ ಈ ಭಾಗಗಳಿಂದ ಎಲ್ಲೆಯಿಂದ ಬಂದ್ರೂ ಅವ್ರಿಗೆ ಅವ್ರ ಕೈಲಾದಂಥ ಧನ ಸಹಾಯ ಇರ್ಬೋದು, ಮತ್ತೊಂದು ಇರ್ಬೋದು, ಏನಾಗಲಿ ಕೊರೋನಾ ಟೈಮಲ್ಲಿ ಸುಮಾರು ಒಂದು ಎಂತೆಂಥ ಜನ ದುಡ್ಡಿರೋರು ಯಾರು ಸಹ ಒಳ್ಳೆ ಕೆಲಸಗಳು ಮಾಡೋಕ್ಕಾಗಿಲ್ಲ, ಇರೋರು ಇದ್ರೂ ಕೆಲವ್ರ ಕೈಯಲ್ಲಿ ಕೊಡೋಕ್ಕಾಗಿಲ್ಲ. ಆದರೆ ಅಂಥ ಟೈಮಲ್ಲಿ ಧೈರ್ಯದಿಂದ ಅವ್ರ ಸಂಗಡಿಗಳು ನಮ್ಮ ಹೆಣ್ಣೂರು ದಂದಮ್ಮ ಯುವಕರ ಸಂಘ ಅಂತಿದೆ, ಹಾಗೆ ಹೆಣ್ಣೂರು ರೈತ ಯುವಕರ ಸಮಾಜ ಅಂತಿದೆ. ಅವ್ರ ಜೊತೆ ಒಗ್ಗೂಡಿಸ್ಕೊಂಡು ಸುರೇಶ್ ಗೌಡರು ಹಲವಾರು ಬಡಬಗ್ಗರಿಗೆ ಒಂದು ಹಣ್ಣಾಗಲಿ, ಒಂದು ತರಕಾರಿ ಆಗಲಿ, ದಿನಸಿ ಐಟಮ್ ಆಗಲಿ, ಬಟ್ಟೆ ಆಗಲಿ ಕೊಡೋದ್ರಲ್ಲಿ ಪ್ರಾಮುಖ್ಯತೆ ವಹಿಸಿದ್ದಾರೆ. ಅದೇ ರೀತಿ ನಮ್ಮ ಹೆಣ್ಣೂರು ಭಾಗದಲ್ಲಿ ಸುಮಾರು ಜನ ಇವ್ರಿಗೆ ಕೈ ಜೋಡಿಸಿ ಈ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಿದ್ದಾರೆ. ಇದೇ ರೀತಿ ಹೆಣ್ಣೂರು ಗ್ರಾಮದಿಂದ ಈ ಥರ ಸುರೇಶ್ ಗೌಡರು ಇನ್ನೂ ಹಲವಾರು ಕಾರ್ಯಕ್ರಮಗಳು ಕೊಡಲಿ, ಬಡವ್ರ ಬಗ್ಗರಿಗೆ ಒಳ್ಳೇದಾಗಲಿ, ಒಳ್ಳೇದು ಮಾಡ್ಕೊಂಡು ಇನ್ನು ಇವರು ಚೆನ್ನಾಗಾಗಿ ಸಮೃದ್ಧಿಯಾಗಿ ಜನಗಳಿಗೆ ಕೊಡೋಂಥ ಶಕ್ತಿ ಕೊಡಲಿ. ಸದಾ ಇದೇ ರೀತಿಯಾಗಿ ಚೆನ್ನಾಗಿರಲಿ. ಜನಗಳ ಭಾವನೆ ಜನಗಳಿಂದ ಒಳ್ಳೆಯ ಯಶಸ್ಸು ಪಡ್ಕೊಂಡು ಇವರು ಸದಾ ಒಳ್ಳೇದು ಮಾಡ್ಕೊಂಡು ಚೆನ್ನಾಗಿರಲಿ ಅಂತ ಜೈ ಗಣೇಶ ಅಂತ ಹೇಳ್ತೀನಿ.